100 ದಿನಗಳ ಓದು ಆಂದೋಲನ ಕಾರ್ಯಕ್ರಮ. ಇಲ್ಲಿ ಗುಂಪು 1 ಮತ್ತು ಗುಂಪು 2ರ ಕುರಿತಾದಂಥ ಚಟುವಟಿಕೆಗಳನ್ನು ನಾವು ಮಾಡಿಸಿದ್ದೇವೆ. ಗುಂಪು 1 ಅಂದರೆ ಬಾಲವಾಟಿಕದಿಂದ 2ನೇ ತರಗತಿವರೆಗೆ, ಗುಂಪು 2 ಅಂದರೆ 3ನೇ ತರಗತಿಯಿಂದ 5ನೇ ತರಗತಿವರೆಗೆ ಅಂತ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಈಗ ಈ ಚಟುವಟಿಕೆಗಳು ಯಾವ್ಯಾವ ಬರ್ತವೆ ಅನ್ನೋದನ್ನು ನೋಡ್ತಾ ಹೋಗೋಣ ಒಂದೊಂದಾಗಿ.
ಇದು 13ನೇ ವಾರದ ವರದಿಯಾಗಿದ್ದು, ಗುಂಪು ಮೊದಲನೇದಾಗಿದೆ, ಬಾಲವಾಟಿಕದಿಂದ 3ನೇ ತರಗತಿ. ವಿಷಯ ಬಂದ್ಬಿಟ್ಟು ಸ್ವಂತ ಭಾಷೆಯಲ್ಲಿ ಕತೆಗಳನ್ನು ಓದುವುದು, ಕಹಾನಿ ಪಡೋ ಅಪ್ನಿ ಭಾಷಾ ಮೇ ಅಂತ. ಪ್ರತಿ ವರ್ಷವೂ ಫೆಬ್ರವರಿ 21ರಂದು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನಾಗಿ ಆಚರಿಸಲಾಗುತ್ತೆ. ಇದನ್ನು ಇಲ್ಲಿ ಸಂಪೂರ್ಣವಾಗಿ ಬಳಸ್ಕೊಳ್ಳಲಾಗಿದೆ. ವಿದ್ಯಾರ್ಥಿಯ ಮಾತೃಭಾಷೆ ಅಥವಾ ಪ್ರಾದೇಶಿಕ ಭಾಷೆಗೆ ಅನುಗುಣವಾಗಿ ಶಿಕ್ಷಕರೇ ಪುಸ್ತಕಗಳನ್ನು ಹುಡುಕಿ ಮಕ್ಕಳಿಗೆ ಪ್ರೊವೈಡ್ ಮಾಡಬೇಕು. ಆ ಪುಸ್ತಕದಲ್ಲಿರುವ ಕತೆಗಳನ್ನು ಶಿಕ್ಷಕರ ಓದಿ ಹೇಳಿ ಅದರ ವಿಮರ್ಶೆಯನ್ನು, ಕ್ರೋಢೀಕರಣ ಶಿಕ್ಷಕರೇ ಇಲ್ಲಿ ಮಾಡಬೇಕಾಗಿದೆ. ಹಾಗೆ ಗುಂಪು 2ರ 3ನೇ ತರಗತಿಯಿಂದ 5ನೇ ತರಗತಿವರೆಗೆ ಇದರ ವಿಷಯ ಬಂದುಬಿಟ್ಟು ನಮ್ಮ ನಾಯಕರಿಂದ ಸ್ಫೂರ್ತಿ, ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಗಳು ಮತ್ತು ಪುಸ್ತಕಗಳನ್ನು, ಅವರ ಬಗ್ಗೆ ಇರುವಂಥ ಪ್ರಬಂಧಗಳನ್ನು ಮಕ್ಕಳಿಗೆ ಓದಲು ಪ್ರೋತ್ಸಾಹ ನೀಡುವುದು ಇಲ್ಲಿ ಮಹತ್ವದ್ದಾಗಿದೆ. ಹೀಗೆ ತಯಾರಿಸಿದ ಟಿಪ್ಪಣಿ ವರದಿಯನ್ನು 14ನೇ ವಾರ ಅಂದರೆ ಮುಂದಿನ ವಾರದಂದು ಮಕ್ಕಳೇ ಹಂಚಿಕೊಳ್ಳುವುದಾಗಿದೆ. Thank you, thanks for watching.